ನೀವು ಯಕೃತ್ತಿನ ಕಾಯಿಲೆಗಳಿಂದ ಬಳಲುತ್ತಿದ್ದೀರಾ? ಕಾಮಾಲೆ, ಕೊಬ್ಬಿನ ಪಿತ್ತಜನಕಾಂಗ, ಯಕೃತ್ತಿನ ಸಿರೋಸಿಸ್, ಹೊಟ್ಟೆಯಲ್ಲಿ ನೀರು ಧಾರಣ, ಅಸ್ಸೈಟ್ಸ್, ಯಕೃತ್ತು ವೈಫಲ್ಯ, ಹೆಪಟೈಟಿಸ್‌ನಂತಹ ಗಂಭೀರ ಯಕೃತ್ತಿನ ಕಾಯಿಲೆಗಳಿಗೆ ಆಯುರ್ವೇದವು ಪರಿಣಾಮಕಾರಿ ಪರಿಹಾರಗಳನ್ನು ಹೊಂದಿದೆ. ಕೊಲ್ಹಾಪುರ ಜಿಲ್ಲೆಯ ಶಿರೋಲ್ ತಾಲೂಕಿನ ಘೋಸರ್ವಾಡ್ನಲ್ಲಿದೆ ಕೃಷ್ಣ ಆಯುರ್ವೇದ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ. ಮಾಲೀಕ ಡಾಕ್ಟರ್ ಓಂಕಾರ್ ನಿಂಗ್ನೂರೆ ಅವರ ಕೌಶಲ್ಯಪೂರ್ಣ ಮಾರ್ಗದರ್ಶನದಲ್ಲಿ 5,000ಕ್ಕೂ ಹೆಚ್ಚು ರೋಗಿಗಳು ಇಲ್ಲಿಯವರೆಗೆ ಸಂಪೂರ್ಣ ಚೇತರಿಕೆ ಕಂಡಿದ್ದಾರೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಸಾವಿರಾರು ರೋಗಿಗಳು ಇಲ್ಲಿಗೆ ಚಿಕಿತ್ಸೆಗಾಗಿ ಬರುತ್ತಾರೆ, ಏಕೆಂದರೆ ಇಲ್ಲಿ ನೀವು ನಂಬಿಕೆ, ಅನುಭವ ಮತ್ತು ಶುದ್ಧ ಆಯುರ್ವೇದ ಔಷಧವನ್ನು ಪಡೆಯುತ್ತೀರಿ. ಯಾವುದೇ ಯಕೃತ್ತಿನ ಸಮಸ್ಯೆಗಳು, ಚಿಕಿತ್ಸೆ ಪಡೆಯಲು ವಿಳಂಬ ಮಾಡಬೇಡಿ. ಇಂದು ನಮ್ಮನ್ನು ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 7078612340. ವಿಳಾಸ: ಕೃಷ್ಣ ಆಯುರ್ವೇದ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಘೋಸರ್ವಾಡ್, ತಾಲೂಕು ಶಿರೋಲ್, ಜಿಲ್ಲೆ ಕೊಲ್ಲಾಪುರ, ಮಹಾರಾಷ್ಟ್ರ. ನೈಸರ್ಗಿಕ ಚಿಕಿತ್ಸೆ, ಆಯುರ್ವೇದ ನಂಬಿಕೆ, ಆರೋಗ್ಯಕ್ಕೆ ಹೊಸ ಮಾರ್ಗ, ಕೃಷ್ಣ ಆಯುರ್ವೇದ ಆಸ್ಪತ್ರೆ. ವಿಡಿಯೋವನ್ನು ಶೇರ್ ಮಾಡಿ, ಇದರಿಂದ ಅದು ಅಗತ್ಯವಿರುವವರಿಗೆ ತಲುಪುತ್ತದೆ.